Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮು ಒಂಬತ್ತು ಗಂಟೆ ಆಗಿದೆ. ಅಂದ್ರೆ ನೈಟು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೇಸ ಇರೋದ್ರಿಂದ ನಾನು ಯಾವುದೇ ವ್ಲಾಗ್ ಸ್ಟಾರ್ಟ್ ಮಾಡಲಿಲ್ಲ. ಸೊ ಇವಾಗ ನಮ್ಮ ಹಸ್ಬೆಂಡ್ ಬಂದರು ಆಫೀಸಿಂದ. ಆಫೀಸಿಂದ ಏನ್ ಕೊಟ್ಟಿದ್ದಾರೆ ಹೊಸ ವರ್ಷಕ್ಕೆ ಅಂತ ನಿಮ್ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ಬ್ಯಾಗ್ ಕೊಟ್ಟಿದ್ದಾರೆ. ಏನಿದೆ ಇದರಲ್ಲಿ?
Sweet box, mixture, dairy.
New year gift ಕೊಟ್ಟಿದ್ದಾರೆ ಆಫೀಸಲ್ಲಿ. ಅದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಏನ್ ಕೊಟ್ಟಿದ್ದಾರೆ ಅಂತ ಓಪನ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೊಟ್ರು ಆಫೀಸಲ್ಲಿ. ಸೊ ಮೊದಲನೇದಾಗಿ two thousand twenty four diary ಕೊಟ್ಟಿದ್ದಾರೆ. ಸೊ ನೋಡಿ, ಡೈರಿ ಈ ರೀತಿಯಾಗಿದೆ, ತುಂಬಾ ಚೆನ್ನಾಗಿದೆ ಡೈರಿ. ಈಗ ಈ ಬಾಕ್ಸ್ ಅಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ. ನೋಡಿ, ಈ ಬಾಕ್ಸ್ ಅಲ್ಲಿ ಬಂದ್ಬಿಟ್ಟು ಫಸ್ಟು ಮಿಕ್ಸರ್ ಕೊಟ್ಟಿದ್ದಾರೆ. ಸೊ ಮತ್ತೆ ಡ್ರೈ ಫ್ರೂಟ್ಸು, ಡ್ರೈ ಫ್ರೂಟ್ಸ್ ಬಂದ್ಬಿಟ್ಟು ಆಲ್ಮಂಡು ಹಾಗೆ ಗೋಡಂಬಿ ಕೊಟ್ಟಿದ್ದಾರೆ. ಮತ್ತೆ ದ್ರಾಕ್ಷಿ ಇದೆ, ಮೂರು ಇದೆ. ಮತ್ತೆ ಇದು ಬಂದ್ಬಿಟ್ಟು ಸೋಂಪು ಪುಡಿ ಕೊಟ್ಟಿದ್ದಾರೆ, ಒಂದು ಬಾಕ್ಸ್, ಅಂದ್ರೆ ಚಿಕ್ಕ ಬಾಕ್ಸಲ್ಲಿ ಕೊಟ್ಟಿದ್ದಾರೆ. ಹಾಗೆ ಈ ಬಾಕ್ಸ್ ಬಂದ್ಬಿಟ್ಟು ಬಿಸ್ಕೆಟ್ಸ್ ಕೊಟ್ಟಿದ್ದಾರೆ ನೋಡಿ. ಇದು ರಾಗಿ ಬಿಸ್ಕೆಟು. ಮತ್ತೆ ಇದು ನೋಡಿ, ಒಳಗಡೆ ಈ ತರ ಬಿಸ್ಕೆಟ್ಸ್ ಇದೆ. ಸೊ ಮತ್ತೆ ಇಲ್ಲಿ ಎರಡು ಬಾಕ್ಸ್ ಇದೆ, ಎರಡು ಬಾಕ್ಸ್ ಓಪನ್ ಮಾಡೋಣ. ಪ್ಯಾಕ್ ಮಾಡಿದ್ದಾರೆ ಇಲ್ಲಿ. ಸೊ ನಾನು ನೋಡಿಲ್ಲ ಇದು ಏನು ಅಂತ ಗೊತ್ತಿಲ್ಲ.
Chocolate,
chocolate ನೋಡಿ, ಚಾಕ್ಲೇಟ್ ಇದು
ಆಲ್ಮಂಡ್ ಚಾಕ್ಲೇಟ್ ಅದು
ಎಲ್ಲ ಫುಲ್ಲು.
ಹ್ಞೂ.
ಸೊ ಇದು ಆಲ್ಮಂಡ್ ಚಾಕ್ಲೇಟ್ ಅಂತೆ. ಮತ್ತೆ ಇನ್ನೊಂದು ಬಾಕ್ಸ್ ಓಪನ್ ಮಾಡಿ ನೋಡೋಣ. ಇದನ್ನು ಚಾಕ್ಲೇಟೇ ಫ್ರೆಂಡ್ಸ್, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಚಾಕ್ಲೇಟ್ಸು. ನೋಡಿ, ಇಷ್ಟು ಕೊಟ್ಟಿದ್ದಾರೆ ಗಿಫ್ಟು. ಸೊ ಎಲ್ಲ ಓಪನ್ ಆಗಿದೆ. ಈಗ ಊಟ ಮಾಡಬೇಕು. ಅಡುಗೆ ಬಂದ್ಬಿಟ್ಟು ಕಡಲೆಕಾಳು ಹುಳಿ ಮಾಡಿದ್ದೀನಿ, ಹಾಗೆ ರೈಸ್ ಮಾಡಿದ್ದೀನಿ. ಈಗ ನಮ್ಮ ಯಜಮಾನರು ಬಂದಿದ್ದಾರೆ, ಇವ್ರಿಗೆ ಮುದ್ದೆ ಮಾಡಬೇಕು, ಬಿಸಿ ಬಿಸಿ ಮುದ್ದೆ. ಮತ್ತೆ ಊಟ ಮಾಡಿಬಿಟ್ಟು ನಾನು.
ಅಡುಗೆ ಬಂದ್ಬಿಟ್ಟು ಅಡುಗೆ ಬಂದ್ಬಿಟ್ಟು ನಾನು ರಾಜ್ಮಾ ನೆನೆಸಿಟ್ಟಿದ್ದೀನಿ ಬೆಳಿಗ್ಗೆನೆ. ಅದಕ್ಕೆ ಮಸಾಲೆ ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಆಲೂಗಡ್ಡೆ ಬದನೆಕಾಯಿ ಹಾಕಿ ಸಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಗ್ರೇವಿ ಮಾಡಿದ್ರೆ ಒನ್ ಟೈಮ್ಗೆ ಆಗುತ್ತಲ್ವಾ, ಸೊ ಸಾರು ಮಾಡಿದ್ರೆ ನನಗೆ ಇವಾಗ ನೈಟ್ಗೂ ಆಗುತ್ತೆ, ಮತ್ತು ಬೆಳಿಗ್ಗೆ ಬಾಕ್ಸ್ಗೂ ಆಗೋಡು ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮಸಾಲೆ ಹುರಿತಾ ಇದ್ದೀನಿ. ಮತ್ತು ಹೆಸರುಬೇಳೆ ದೋಸೆಗೆ ನೆನೆಸಿಟ್ಟಿದ್ದೀನಿ. ಹೆಸರುಬೇಳೆ ದೋಸೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ತುಂಬ ಈ ಬಾಡಿ ಹೀಟ್ ಅನ್ನೋರಿಗೆ ಹೆಸರುಬೇಳೆ ತಂಪು ಕೊಡೋದ್ರಿಂದ ನಮಗೆ ಆ ದೋಸೆನ ವೀಕ್ಲಿ ಒನ್ಸ್ ಮಾಡಿದ್ರೆ ತುಂಬ ಹೆಲ್ತ್ ಒಳ್ಳೇದು. ಅದರಲ್ಲಿ ಮೆಂತ್ಯ ಹಾಕಿರ್ತೀವಿ, ಅದು ತುಂಬ ಒಳ್ಳೇದು. ಮತ್ತು ಇವಾಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಬರೀ ಮಸಾಲೆ ಮಾತ್ರ ನಾನು ಇಲ್ಲಿ ಫ್ರೈ ಮಾಡಿದ್ದೀನಿ ನೋಡಿ. ಇಲ್ಲಿ ಮಸಾಲೆ ಫ್ರೈ ಮಾಡ್ಕೊಂಡಿದ್ದೀನಿ. ಸೇಮ್ ನಾನು ಮಸಾಲೆ ಸಾರು ಯಾವ ರೀತಿ ಮಾಡ್ತೀವಿ ಸೇಮ್ ಅದೇ ಥರನೇ, ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಚಕ್ಕೆ, ಲವಂಗ ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡಿ ಹಾಕೋದ್ರಿಂದ ಅದರಲ್ಲಿರೋ ಹಸಿ ವಾಸನೆ ಹೋಗುತ್ತೆ, ಮತ್ತು ಸಾರು ಅನ್ನೋದು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಮಸಾಲೆ ಪದಾರ್ಥಗಳನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದು ತಣ್ಣಗಾದ್ಮೇಲೆ ಕಾಯಿ ಮತ್ತು ಧನಿಯಾ ಪುಡಿ, ಅಚ್ಕಾರದ ಪುಡಿ, ಅರಿಶಿನ ಪುಡಿ ಹಾಕಿ ಮಸಾಲೆ ರುಬ್ಬಿದ್ರೆ ಸಾರು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದು ಬೆಳಿಗ್ಗೆನೆ ನೆನೆಸಿದ್ದೀನಿ, ಯಾಕಂತಂದರೆ ಇದನ್ನ ರಾಜ್ಮಾನು ಅಂತಾರೆ, ಮತ್ತು ಹಣ್ಣುಳ್ಳಿಕಾಯಿ ಒಣಗಿರೋದು ಬೀಜನು ಅಂತಾರೆ. ಇದನ್ನ ಹಾಗೆ ಮಾಡಿದ್ರೆ ಬೇಗನೆ ಬೇಯಲ್ಲ ಫ್ರೆಂಡ್ಸ್, ಬೇಯೋದು ತುಂಬ ಕಷ್ಟ. ಅದಕ್ಕೋಸ್ಕರ ನಾನು ಇದು ಬೆಳಗ್ಗೆನೆ ನೆನೆಸಿಟ್ಟಿದ್ದೀನಿ. ಬೆಳಗ್ಗೆ ನೆನೆಸಿರೋದ್ರಿಂದ ನೋಡಿ ಆರಾಮಾಗಿ ಇವಾಗ ನೆಂದಿದೆ. ಇದನ್ನ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡು ಸಾರು ಮಾಡ್ಕೊಂಡ್ರೆ ಆಗುತ್ತೆ. ಇಲ್ಲಿ ನೋಡಿ ನಾನು ಮೂರು ಗ್ಲಾಸು ದೋಸೆ ಅಕ್ಕಿ ತಗೊಂಡಿದ್ದೀನಿ. ಮೂರು ಗ್ಲಾಸು ದೋಸೆ ಅಕ್ಕಿಗೆ ಒಂದು ಗ್ಲಾಸ್ ಆಗುವಷ್ಟು ಹೆಸರು ಬೇಳೆ ತಗೋಬೇಕು. ಎರಡು ಬೇರೆ ಬೇರೆ ನೆನೆಸ್ಕೊಬೇಕು. ಹಾಗೆ ಒಂದೂವರೆ ಚಮಚದಷ್ಟು ಮೆಂತ್ಯ ಕಾಳು ನೆನೆಸ್ಕೊಂಡಿದ್ದೀನಿ. ಇದು ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ ಮೆಂತ್ಯ ಕಾಳು ಹಾಕೋದ್ರಿಂದ, ಮತ್ತು ದೇಹಕ್ಕೆ ತಂಪು ಕೂಡ ಕೊಡುತ್ತೆ. ಸೊ ಇವಾಗ ಇದನ್ನ ನೆನೆಸಿಟ್ಕೊಂಡಿದ್ದೀನಿ, ರುಬ್ಬಬೇಕು. ಹಾಗೆ ಇಲ್ಲಿ ಬಂದ್ಬಿಟ್ಟು ಒಂದು ಕಪ್ ಆಗುವಷ್ಟು ಅವಲಕ್ಕಿ ಕೂಡ ನೆನೆಸಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಅವಲಕ್ಕಿ ಹಾಕೋದ್ರಿಂದ. ಕೆಲವ್ರು ಅನ್ನ ಹಾಕ್ತಾರೆ, ಅದನ್ನು ಹಾಕೋಬೋದು, ಆದರೆ ನಾನು ಅವಲಕ್ಕಿನೇ ಹಾಕೋದು ಯಾವಾಗ್ಲೂ. ಇಲ್ಲಿ ನೋಡಿ ಹೆಸರು ಬೇಳೆ ನೆನೆಸಿಟ್ಕೊಂಡಿದ್ದೀನಿ. ನಾನು ಆಗಲೇ ಹೇಳ್ದಂಗೆ ಎರಡು ಬೇರೆ ಬೇರೆ ನೆನೆಸ್ಕೋಬೇಕು. ಸೇಮ್ ಇವಾಗ ದೋಸೆಗೆ ನಾವು ಯಾವ ರೀತಿ ರುಬ್ತೀವಿ ಅದೇ ಥರ ರುಬ್ಕೋಬೇಕು. ನೈಟ್ ರುಬ್ಬಿಟ್ಬಿಟ್ರೆ ಬೆಳಿಗ್ಗೆ ಎದ್ದು ಸ್ವಲ್ಪ ಉಪ್ಪು ಹಾಗೆ ಒಂದು ಕಾಲು ಚಮಚದಷ್ಟು ಅಡುಗೆ ಸೋಡಾ ಪುಡಿ ಹಾಕ್ಕೊಂಡು ದೋಸೆ ಹಾಕ್ಕೊಂಡ್ರೆ ಸೇಮ್ ಮಸಾಲೆ ದೋಸೆ ಯಾವ ರೀತಿ ಬರುತ್ತೆ ಅದೇ ರೀತಿ ಬರುತ್ತೆ. ನಾನು ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡ್ಬೋದು. ನೋಡಿ ಇವಾಗ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ.
ಈಗ ಒಂದು ಮಿಕ್ಸಿ ಜಾರ್ಗೆ ಅಕ್ಕಿ ಮತ್ತು ಮೆಂತ್ಯ ನೆನೆಸಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೋತಾ ಇದ್ದೀನಿ. ಸೊ ಆ ಮಿಕ್ಸಿ ಜಾರ್ಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕು, ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬಾರ್ದು. ಇದು ಸ್ವಲ್ಪ ನೀರು ಹಾಕ್ಕೊಂಡಿದ್ದನ್ನು ನೈಸಾಗಿ ರುಬ್ಕೋಬೇಕು. ಈಗ ನಾನು ಒಂದು ಸತಿ ಆಲ್ರೆಡಿ ಬರೀ ಅಕ್ಕಿ ಮೆಂತ್ಯ ಕಾಳನ್ನ ನೆನೆಸಿದ್ನಲ್ಲ ಅದನ್ನು ರುಬ್ಕೊಂಡಿದ್ದೀನಿ. ಸೊ ಎರಡನೇ ಇದಕ್ಕೆ ಹೆಸರುಬೇಳೆ ನೆನೆಸಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ.
ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಆಲೂಗಡ್ಡೆ ಪಲ್ಯಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕ್ಕೊಂಡು ಪಲ್ಯ ಮಾಡಿದ್ರೆ ಇದಕ್ಕೆ ಸೂಪರ್ ಕಾಂಬಿನೇಷನು. ಮತ್ತು ಅವಲಕ್ಕಿ ನೆನೆಸಿಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡು ಇದು ಈಗ ಒಂದೇ ಬೌಲಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಕಲ್ಲು ಏನಕ್ಕಪ್ಪ ಇಡ್ತಾ ಇದ್ದೀನಿ ಅಂತಂದರೆ, ಇವಾಗ ಚಳಿಕಾಲ ಬೇಗ ಉಬ್ಬೋದಿಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಈ ಥರ ಕಲ್ಲು ಬೆಳೆ ನೈಟ್ ಇಟ್ಬಿಟ್ಟು ಬೆಳಗ್ಗೆ ಓಪನ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬುತ್ತೆ. ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆ ಎದ್ದು ನಾನು ಹಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೋಬೇಕು. ನಿಮಗೇನಾದರೂ ಈ ದೋಸೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂತಂದರೆ ಸ್ವಲ್ಪ ಇದಕ್ಕೆ ಅಡುಗೆ ಸೋಡಾ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೋದು. ಈಗ ತವಾ ಮೇಲೆ ನಾನು ಸ್ವಲ್ಪ ಈರುಳ್ಳಿ ಉಜ್ಜಿಕೊಂಡು ಈಗ ದೋಸೆ ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಈ ದೋಸೆ ಕೂಡ. ಈಗ ನೋಡಿ ದೋಸೆ ಹಾಕ್ಕೊಂಡಿದ್ದೀನಿ. ಎರಡು ಕಡೆ ನಿಮಗೆ ತುಪ್ಪ ಬೇಕಾದರೆ ತುಪ್ಪ, ಇಲ್ಲ ಎಣ್ಣೆ ಬೇಕು ಅಂದರೆ ಎಣ್ಣೆ ಹಾಕ್ಕೋಬೋದು. ಸೊ ಇಲ್ಲಿ ನಾನು ಎಣ್ಣೆನೇ ಹಾಕ್ಕೊಂಡು ದೋಸೆ ಮಾಡ್ಕೊತಾ ಇದ್ದೀನಿ. ಅದೇ ಈ ದೋಸೆ ಫ್ರೆಂಡ್ಸ್ ಬಿಸಿ ಬಿಸಿ ತಿನ್ನಬೇಕು. ನೀವು ಮನೇಲಿ ಟ್ರೈ ಮಾಡ್ಬೋದು ಅನ್ನೋದಕ್ಕೋಸ್ಕರ ಈ ವ್ಲಾಗಲ್ಲಿ ನಾನು ಈ ರೆಸಿಪಿನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದು ರೋಸ್ಟ್ ಆಗೋವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು. ನೋಡಿ ಇವಾಗ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ತಿರುಗಿಸಿ ಹಾಕ್ಕೊಳ್ಳೋಣ. ಸೊ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿದೆ ಅಂತಂದ್ಬಿಟ್ಟು. ಸೇಮು ಇವಾಗ ನಾವು ಉದ್ದಿನ ಬೇಳೆ ಹಾಕಿ ಯಾವ ರೀತಿ ಮಾಡ್ತೀವೋ ಅದಕ್ಕೂ ಇದಕ್ಕೂ ಡಿಫ್ರೆಂಟ್ ಇರೋದಿಲ್ಲ. ನಾವು ಹೆಸ್ರು ಬೇಳೆ ಹಾಕಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಈಗ ಮೇಘನ ಕಾಲೇಜ್ಗೆ ಹೋಗಬೇಕು ಅಂತಂದ್ಬಿಟ್ಟು ರೆಡಿ ಆಗ್ತಾ ಇದ್ದಾಳೆ. ಬ್ಯಾಗೆಲ್ಲ ಅಂದರೆ ಬುಕ್ಸ್ಗಳೆಲ್ಲ ಇಟ್ಕೊಂಡು, ಎಲ್ಲ ಬುಕ್ಸು ಎಲ್ಲ ಇಟ್ಕೊಂಡು ಎಲ್ಲ ರೆಡಿ ಆಗ್ತಾಯಿದ್ದಾಳೆ. ಸೊ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಬಂದಿದ್ಲು, ಅಂದರೆ ಬರ್ಬನ್ ಬಿಸ್ಕೆಟು ಮತ್ತು ಕ್ಯಾಡ್ಬರೀಸ್ ಚಾಕ್ಲೇಟು ಎಲ್ಲ ತೊಗೊಂಡು ಬಂದಿದ್ಲಲ್ವ, ಸೊ ಅದನ್ನೆಲ್ಲ ತೆಗಿತಾ ಇದ್ದಾಳೆ.
ಮೇಘನ ಕಾಲೇಜಲ್ಲಿ ಇದು ಸೀಕ್ರೆಟ್ ಸಾಂಟ ಅಂತಂದ್ಬಿಟ್ಟು ಒಂದು ಪ್ಲೇಯಿಂಗ್ ಗೇಮ್ ಇತ್ತು.
ಮತ್ತು ಇಲ್ಲಿ ಬಂದ್ಬಿಟ್ಟು.
ಸೊ ಅದರಲ್ಲಿ ಒಬ್ರಿಗೊಬ್ರು ಗಿಫ್ಟ್ ಕೊಡ್ತಾರೆ. ಸೊ ಮೇಘನ ಕೊಟ್ಟಿರೋ ಗಿಫ್ಟು ನಂಗೆ ತುಂಬಾ ಇಷ್ಟ ಆಯಿತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇದು ಒಂದು ಜೊತೆ ಇಯರಿಂಗ್ಸ್ಗೆ ನೋಡಿ ಎಷ್ಟು ಕಲರ್ಸ್ ಇದೆ. ಇದು ನಾವು ಎಲ್ಲ ಡ್ರೆಸ್ಸಸ್ಗೂ ಹಾಕ್ಬೋದು. ಸೊ ನೋಡಿ, ಇದು ಎಲ್ಲೋ ಬೇಕು ಅಂತಂದರೆ ಎಲ್ಲೋ ಹಾಕ್ಕೋಬೋದು. ಇದು ಸ್ಟೋನ್ ಅಂದರೆ ಪರ್ಲ್ ಕೊಟ್ಟಿದ್ದಾರೆ, ಪರ್ಲು ತುಂಬಾ ಚೆನ್ನಾಗಿದೆ ಮತ್ತು ಒಳಗಡೆ ಕಲರ್ಸ್ ಕೊಟ್ಟಿದ್ದಾರೆ. ಸೊ ಬನ್ನಿ ಯಾವ್ಯಾವ ಕಲರ್ಸ್ ಅಂತ ನಿಮಗೆ ತೋರಿಸ್ತೀನಿ ನಾನು. ಇದನ್ನು ಮೀಶೋಲ್ಲಿ ಸಿಗುತ್ತೆ, ನೀವು ಬೇಕು ಅಂತಂದರೆ ಆರ್ಡ್ರ್ ಮಾಡ್ಕೋಬೋದು. ಇದನ್ನು ಯಾವ ರೀತಿ ಅಂತಂದರೆ ಫಸ್ಟು ಹಿಂದ್ಗಡೆ ಇರುತ್ತಲ್ಲ ಈ ರೀತಿಯಾಗಿ ತೆಗಿಬೇಕು. ಇದು ತಿರ್ಪನ ಸ್ವಲ್ಪ ಟೈಟಾಗಿರುತ್ತೆ. ಈ ಥರ ರಿಮೂವ್ ಮಾಡಿಕೊಂಡು ನೋಡಿ ಒಳಗಡೆ ಇರೋದು ಇದು ಎಲ್ಲೋ ಇರೋದನ್ನು ತೆಗಿತಾ ಇದ್ದೀನಿ. ಈಗ ನಮಗೆ ಗ್ರೀನ್ ಬೇಕು, ಗ್ರೀನ್ ಕುರ್ತೀಸ್ಗೆ ಹಾಕಬೇಕು ಅಂತಂದರೆ.
ಗ್ರೀನ್ ಕುರ್ತೀಸ್ಗೆ ಹಾಕಬೇಕು ಅಂತಂದರೆ ನೋಡಿ, ಇದನ್ನು ಈ ರೀತಿ ಹಾಕಬೇಕು. ಈ ಥರ ಹಾಕೋದ್ರಿಂದ ನಿಮಗೆ ಗ್ರೀನ್ ಬರುತ್ತೆ ನೋಡಿ. ಹಾಗೆ ರೆಡ್ ಬೇಕು ಅಂದರೆ ರೆಡ್ಡು, ಮತ್ತು ಇದು ಪಿಂಕ್ ಇದೆ, ವೈಟ್ ಇದೆ ನೋಡಿ. ನಿಮಗೆ ಯಾವ ಕಲರ್ ಬೇಕು ಅದನ್ನು ಹಾಕ್ಕೋಬೋದು. ಬ್ಲ್ಯಾಕ್ ಇದೆ, ತುಂಬ ಚೆನ್ನಾಗಿದೆ ಇದು. ಯಾವ ಡ್ರೆಸ್ಸಿಗೆ ಯಾವ ಸೀರೆಗಾದರೂ ಹಾಕ್ಕೋಬೋದು, ಮತ್ತು ಪಾರ್ಟಿ ವೇರ್ ಕೂಡ ಹಾಕ್ಕೋಬೋದು. ತುಂಬಾ ಚೆನ್ನಾಗಿದೆ ಈ ಇಯರಿಂಗ್ಸು. ಈಗ ಇದು ನೆಕ್ಸ್ಟ್ ಡೇ ಸಾಯಂಕಾಲ, ಅಂದರೆ ಇದು ಸಾಟರ್ಡೆ. ಸಾಟರ್ಡೆ ಬಂದ್ಬಿಟ್ಟು ಪೂಜೆಗೆ ಅಂತ ಅಂದ್ಬಿಟ್ಟು ಹೂವು ತರಿಸಿದ್ವು ನಾವು. ಯಾವಾಗಲೂ ಶುಕ್ರವಾರ ಮತ್ತು ಸೋಮವಾರ ಶನಿವಾರ ನಮ್ಮನೇಲಿ ಜಾಸ್ತಿ ಹೂವನೇ ಇರುತ್ತೆ. ಯಾಕಂದರೆ ವಾರ ಪೂಜೆ ಮಾಡ್ತೀವಲ್ಲ, ಅದಕ್ಕೋಸ್ಕರ ಯಾವಾಗಲೂ ನಮ್ಮನೇಲಿ ಹೂವು ಸ್ಟಾಕ್ ಇರುತ್ತೆ ಶನಿವಾರ ಅಂತಂದರೆ ಜಾಸ್ತಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡಾದಮೇಲೆ ಬೋಲೆಲ್ಲ ಖಾಲಿಯಾಗಿತ್ತು. ಯಾವಾಗಲೂ ನಮ್ಮನೇಲಿ ಇದೇ ರೀತಿಯಾಗಿ ನಾನು ಹೂವು ಒಣಗೋಗಿದ ತಕ್ಷಣ ನಾನು ಯಾವುದಿರುತ್ತೆ ಮನೇಲಿ ಅದನ್ನು ಇಡ್ತೀವಿ. ಸೊ ಇನ್ ಕೇಸ್ ಹೂವು ಏನಾದರೂ ಕಮ್ಮಿ ಇತ್ತು ಅಂತಂದರೆ ಅದನ್ನೆಲ್ಲ ನೀಟಾಗಿ ಬಿಡಿಸ್ಕೊಂಡು ನೀರು ಮೇಲೇ, ಅಂದರೆ ಒಂದು ಎರಡು ಥರ ರೋಸ್ ಹೂವಾಗಲಿ ಸೇವಂತಿಗೆ ಏನು ಯಾವುದಿರುತ್ತೋ ಅದನ್ನು ನಾವು ಈ ಥರ ಇಡ್ತೀವಿ. ಫ್ರೆಂಡ್ಸ್, ಇದನ್ನು ನಾವು ಮನೆಯಿಂದ ಒಳಗಡೆ ಬರ್ತೀವಲ್ಲ ಬಾಗ್ಲ ಹತ್ರ, ಅಲ್ಲಿ ಈ ಥರ ಬೌಲಲ್ಲಿ ನಾವು ನೀರಿಟ್ಬಿಟ್ಟು ಹೂವು ಇಟ್ಬಿಟ್ಟು ಅದ್ರ ಪಕ್ಕದಲ್ಲಿ ಲಾಫಿ ಬುದ್ಧ ಇರುತ್ತೆ ನೋಡಿ, ಅದನ್ನು ಇಟ್ಟರೆ ನಮಗೆ ಪಾಸಿಟಿವ್ ಎನರ್ಜಿ ಬರುತ್ತಂತೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತ ಅಂದ್ಬಿಟ್ಟು ನನಗೆ ಒಂದು ಮಲಯಾಳಿ ಆಂಟಿ ಹಾ ಹೇಳಿದ್ರು, ಅಂದರೆ ಕೇರಳದವರವರು, ನೀನು ಈ ಥರ ಮಾಡಿ ನೋಡು ನಿನಗೆ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು. ತುಂಬ ದಿವಸ ಆಯಿತು ಹೇಳಿ ಪಾಪ ಆಂಟಿ. ನಾನು ಯಾವಾಗಾದ್ರೂ ತೊಗೊಬರೋಣ ತೊಗೊಬರೋಣ ಅಂತ ಅಂಗಡಿಗೆ ಹೋಗ್ತೀನಿ, ಮರೆತು ಮರೆತು ಬಂದುಬಿಡ್ತೀನಿ. ಸೊ ಅದು ಯಾವಾಗ ಟೈಮ್ ಬರುತ್ತೋ ಗೊತ್ತಿಲ್ಲ ನನಗೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅದನ್ನು ತಗೊಬಂದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದು ಆ ಬುದ್ಧ ಬಂದ್ಬಿಟ್ಟು ಫುಲ್ಲು ಕಾಸಿರೋದೇ ತೊಗೋಬೇಕಂತೆ. ಸೊ ಅದು ಪಿಕ್ಕು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಸೊ ನಾನು ತಂದಾಗ ಡೆಫಿನೆಟ್ಲಿ ನಿಮ್ಗೆ ಹೇಳ್ತೀನಿ, ನೀವು ಮನೇಲಿ ಅದೇ ಥರ ಇಟ್ಕೊಳ್ಳಿ. ಆದರೆ ಬೌಲಲ್ಲಿ ಮಾತ್ರ ಇದೇ ಥರ ಬೌಲ್ ಇರಬೇಕು. ಸೊ ಬ್ರಾಸು ನಾನಿದು ತೊಂಬ ತೊಗೊಂಡು ಸುಮಾರು ಒಂದು ಆರು ಏಳು ವರ್ಷ ಆಯಿತು. ಕೇರಳದಿಂದ ತರಿಸ್ಕೊಂಡಿದ್ದೆ ಈ ಬೌಲು. ಆವಾಗ ತೊಗೊಂಡಿದ್ದು ಇದು ಬೌಲ್ ಬಂದ್ಬಿಟ್ಟು ಬರೀ ಏಯ್ಟ್ ಹಂಡ್ರೆಡ್ ಏನೋ, ಇವಾಗ ಅಂತಂದರೆ ಜಾಸ್ತಿ ಆಗುತ್ತೆ. ಸೊ ತುಂಬ ದೊಡ್ಡದಾಗಿದೆ ಇದು ಬ್ರಾಸು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ.